Kaatera cinema trailer release ಆಗಿದೆ. ಅದಲ್ಲದೆ ಟ್ರೈಲರ್ ನೋಡಿ ಕೆಲವರು ರಂಗಸ್ಥಳಂ ಮತ್ತೆ ಪುಷ್ಪ ಸಿನಿಮಾ ತರ ಇದೆ, ಹಾಗೆ ಹೇಗೆ ಅಂತ ಎಕ್ಸಾಜರೇಟ್ ಮಾಡ್ತಾ ಇದ್ರು. ಬಟ್ ಟ್ರೈಲರ್ ಬೇರೆನೆ ಇದೆ ಅಂತ, because of course cinema ರೈತರ ಬಗ್ಗೆ ಇದೆ, ಅವರ ಕಷ್ಟ, ಹೋರಾಟ, ಅವರ ನೋವು, ಅನ್ಯಾಯದ ಬಗ್ಗೆನೇ ಇರುತ್ತೆ ಅಂತ ಗೊತ್ತಾಗತ್ತೆ. ಅದ್ರಲ್ಲೂ ಮೇಜರ್ ಆಗಿ ಇವತ್ತು ಕಾಟೇರಾದ ಥೀಮ್ ಸಾಂಗ್ ಬಗ್ಗೆ ಮಾತಾಡ್ಲೇಬೇಕು. ಒಂದೊಂದ್ ಲೈನ್ ಕೂಡ ಗೂಸ್ ಬಂಪ್ಸ್ ಬರುತ್ತೆ, ಅಷ್ಟು ಚೆನ್ನಾಗಿದೆ. ಬಿಜಿಎಂ ಹಾಗೆ ಎಸ್ಪೆಷಲಿ ಲಿರಿಕ್ಸ್, ಬಿಜಿಎಂ ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಬಂದು ಈ ಒಂದು ಸಿನಿಮಾಗೆ ಹರಿಕೃಷ್ಣ ಅವರು, ಅಂಡ್ ಲಿರಿಕ್ಸ್ ಬಂದು ಪುನೀತ್ ಆರ್ಯ ಅವರು ಈ ಒಂದು ಸಾಂಗ್ ನ ಬರೆದಿದ್ದಾರೆ. ಸಾಂಗ್ ಅಂತ ಅಷ್ಟೇ ಅಲ್ಲ, ಇದು ರೈತರ ಜೀವನದ ಮಹತ್ವ ಹಾಗೆ ಅವರ ಅಸ್ತಿತ್ವಕ್ಕೆ, ತ್ಯಾಗ, ಸಾಧನೆಗೆ ಟ್ರಿಬ್ಯೂಟ್ ಅಂತಾನೆ ಹೇಳ್ಬೋದು.
ಹಸಿರ ಉಸಿರು ಎಂದು ಹೇಳಿದಾತ ಬಣ್ಣ ಮಗನ ಕೇಳೋ ನೀನೆ ಇನ್ನೂ ನಮ್ಮ ಹೆಮ್ಮೆ ಬಾವುಟ.
ಆದ್ರೆ ಇದು ನಿಜವಾಗ್ಲೂ ರಿಯಾಲಿಟಿ. ರೈತರಿಗೆ ಅವಾಗಿಂದ ಈಗಿನ ತನಕ ಅನ್ಯಾಯ ಆಗ್ತಾನೆ ಇದೆ. ಮಳೆ ಬಂದ್ರೆ ಬೆಳೆ ಬರಲ್ಲ, ಬೆಳೆ ಬಂದ್ರೆ ಬೆಲೆ ಸಿಗಲ್ಲ, ಬೆಲೆ ಸಿಕ್ಕಿದ್ರು ರೈತನಿಗೆ ಮಾತ್ರ ಸಿಗಲ್ಲ. ದೇಶಕ್ಕೆ ಅನ್ನ ಹಾಕೋ ರೈತ ಕೋಟ್ಯಾಧೀಶ್ವರ ಆಗಿರೋದು ಬೆರಳೆಣಿಕೆ ಅಷ್ಟೇ. ನಾವ್ ಎಷ್ಟೇ ಅಪ್ಡೇಟ್ ಆಗಿರ್ಬೋದು, ಇಂಟೆಲಿಜೆಂಟ್ ಇರ್ಬೋದು, ಅಥವಾ ಸಾಫ್ಟ್ವೇರ್ ಕಂಪನಿಲಿ ವರ್ಕ್ ಮಾಡ್ಬೋದು, ಸಾಫ್ಟ್ವೇರ್ ನೇ ಬಿಲ್ಡ್ ಮಾಡ್ಬೋದು. ಆದ್ರೆ ಬಿಸಿಲು ಕಾದು ಮಳೆಲ್ ನೆಂದು ಮಣ್ಣಿಗಿಳಿದು ಬೆಳೆ ಬೆಳೆಯೋಕೆ ಸಾಧ್ಯನೇ ಇಲ್ಲ. ಹಾಗೇನಾದ್ರೂ ಬೆಳೆದ್ರು ರೈತ ಆಗೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರೈತ ಹಸಿರನ್ನ ಪ್ರೀತಿಸೋನು, ಪ್ರಕೃತಿಯನ್ನ, ಪಶು ಪಕ್ಷಿಯನ್ನ ಪೂಜಿಸೋನು, ಸಹನೆ, ತ್ಯಾಗ, ಕೊಡುಗೈ ದಾನಿ, ಸದಾ ಬಂಗಾರದ ಮನುಷ್ಯ.
ಓದು ಕಲಿತ ವಿಜ್ಞಾನಿ, ಬೆಳೆದಿದ್ದು ಹಂಚುವ ಈ ದಾನಿ, ಸಿಡಿದೆದ್ದ ಸ್ವಾಭಿಮಾನಿ.
ಸಾಂಗ್ ಎಷ್ಟೆಲ್ಲ ಕಥೆಯನ್ನ ಹೇಳುತ್ತೆ. ಇದು ಒಂದು ರೆವಲ್ಯೂಷನ್ ಆಗ್ಬೇಕು. ಈ ಒಂದು ಸಾಂಗ್ ಅಷ್ಟೇ ಅಲ್ಲ, ರೈತರಿಗೆ ಸಿಗ್ಬೇಕಾಗಿರುವಂತಹ ಗೌರವ ಹಾಗೆ ಸಂಪಾದನೆ, ಅವನ ಬೆಳೆಗೆ ಬೆಲೆ ಸಿಗ್ಬೇಕು. ರೈತ ಒಬ್ಬ ಇಂಜಿನಿಯರೇ ಹೌದು, ಅವನೊಬ್ಬ ಸೈಂಟಿಸ್ಟೇ. ಯಾಕಂದ್ರೆ ಮನುಷ್ಯ ಬದುಕೋಕೆ ಅತಿ ಮುಖ್ಯ ಅದು ಅನ್ನ. ಅದನ್ನ ಸೃಷ್ಟಿಸೋ ತಾಕತ್ತು ರೈತನಿಗೆ ಮಾತ್ರ ಇರೋದು. ಹಾಗಾಗಿ ರೈತನೇ ಗ್ರೇಟ್ ಅಂತ ಹೇಳ್ಬೋದು.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಅಲ್ಲದೆ ಇವ್ರು ಎಕ್ಸ್ಪೆಕ್ಟ್ ಮಾಡಿರೋದಷ್ಟೇ ಅಲ್ಲ, ಸಿನಿಮಾ ತಂಡ ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಹಾಗೆ ಸಕ್ಸಸ್ ಸಿಗ್ಲಿ, ನಮ್ಮ ಕನ್ನಡದ ಸಿನಿಮಾ ಚೆನ್ನಾಗಿ ಓಡ್ಲಿ. ಹಾಗೆ ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ, ಸ್ಟಾಪ್ ಪೈರಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.